ಫ್ರೆಂಡ್ಸ್, ಇವತ್ತು ನಾವು ಒಂದು ಹನಿನೂ ಎಣ್ಣೆ, ಸೋಡಾ, ಈನೋ ಇಲ್ಲದೇ ಅದು ಕೂಡ ಮಸಾಲೆ ತುಂಬಿರುವಂಥ ಪರ್ಫೆಕ್ಟ್ ಆಗಿರುವಂಥ ಮಿರ್ಚಿ ಬಜ್ಜಿ, ಈ ಮೆಣಸಿನಕಾಯಿ ಬಜ್ಜಿಯನ್ನು ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ನಮ್ಮ ಮೆಣಸಿನ್ಕಾಯಿ ಬಜ್ಜಿ ಅಂದಮೇಲೆ ನಮಗೆ ಮೆಣಸಿನ್ಕಾಯಿ ಬೇಕೇ ಬೇಕು. ಅದಕ್ಕೋಸ್ಕರ ಈ ಮೆಣಸಿನ್ಕಾಯಿನ ನೀಟಾಗಿ ತೊಳ್ಕೊಂಡು ಹಸಿ ಇಲ್ಲದಂಗೆ ನಾವು ಒರೆಸ್ಕೊಂಡು ಇಟ್ಕೋಬೇಕು ಮೊದಲಿಗೆ. ಇದು ಮೊದಲನೇ ಸ್ಟೆಪ್ಪು. ಇದರಲ್ಲಿ ಒಂದು ಆರೇಳು ಸ್ಟೆಪ್ಪನ್ನು ನೀವು ಸ ಕರೆಕ್ಟಾಗಿ ಯೂಸ್ ಮಾಡಿಕೊಂಡ್ರೆ ಪರ್ಫೆಕ್ಟ್ ಆಗಿರುವಂಥ ಎಣ್ಣೆ ಇಲ್ಲದೇ ಮೆಣಸಿನ್ಕಾಯಿ ಬಜ್ಜಿಯನ್ನು ನೀವು ರೆಡಿ ಮಾಡ್ಕೋಬೋದು. ಅದಕ್ಕೆ ನೋಡ್ರಿ, ಮೊದಲನೇದಾಗಿ ನಾವು ತಗೋಬೇಕಾಗಿರೋದು ಕಡ್ಲಿ ಹಿಟ್ಟು. ಈ ಕಡ್ಲಿ ಹಿಟ್ಟು ನೋಡ್ರಿ, ಇದರಲ್ಲಿ ಯಾವ ಹಿಟ್ಟು ಇಲ್ಲ, ಓನ್ಲಿ ಕಡ್ಲಿ ಹಿಟ್ಟು ಒಂದೇ. ಇದರಲ್ಲಿ ಬೇರೆ ಅಕ್ಕಿ ಹಿಟ್ಟಾಗಲಿ ಜೋಳದ ಹಿಟ್ಟಾಗಲಿ ಯಾವುದನ್ನು ನಾವಿಲ್ಲಿ ಮಿಕ್ಸ್ ಮಾಡ್ತಾ ಇಲ್ಲ. ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡೆ. ಸ್ವಲ್ಪ ಜೀರಿಗೆ, ಅದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನನ್ನ ಕ್ವಾಂಟಿಟಿಗೆ ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಉಪ್ಪನ್ನು ನಾನು ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇಷ್ಟೇ ಬಂಧುಗಳೇ ಇದು. ಇದನ್ನ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಇದನ್ನು. ಮೊದಲಿಗೆ ನೀರದು ಏನು ಹಾಕಬೇಡ್ರ, ಹಾಗೇನೆ ಮಿಕ್ಸ್ ಮಾಡ್ಕೊಡ್ರಿ. ಇವಾಗ ನೋಡ್ರಿ, ನೀರು ಹಾಕ್ಕೊಂಡು ಇಲ್ಲಿ ನೋಡ್ರಿ, ನಾನು ಒಂದು ಮುಕ್ಕಾಲು ಕಪ್ಪಿನಷ್ಟು ನೀರ ಇಟ್ಕೊಂಡಿದ್ದೀನಿ ರೀ. ಅದು ಒಂದು ಸ್ವಲ್ಪ ಹಾಕ್ಕೊಂಡೆ ರೀ. ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನಾವು ಒಂದೇ ಸಲ ಜಾಸ್ತಿನೇ ಬಿದ್ದು ಬಿಡ್ತೀರ ಅದು, ನೀವು ಒಂದೇ ಸಲ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರ, ಕಮ್ಮಿ ಕಮ್ಮಿ ಹಾಕ್ಕೊಳ್ರಿ. ಹೀಗೆ ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಮ್ಮ ನೀರು, ಹಿಟ್ಟು, ಉಪ್ಪು, ಜೀರಿಗೆ ನೀಟಾಗಿ ಬೆರಿಬೇಕು. ಹಂಗೆ ಮಿಕ್ಸ್ ಮಾಡಿಕೊಡ್ರಿ. ಈಗ ನೋಡ್ರಿ, ನಾನು ಪರ್ಫೆಕ್ಟ್ ಆಯ್ತು ಇದು. ಒಂದೇ ಸಲ ನಾನು ಜೀರಿಗೆ ಜಾಸ್ತಿ ಹಾಕಿದ್ರು ಕೂಡ ನನಗೇನು ತೊಂದರೆ ಆಗಿಲ್ಲ ರೀ. ಪರ್ಫೆಕ್ಟ್ ಆಯ್ತಿದೆ ಇವಾಗ, ಕರೆಕ್ಟ್ ಆಗಿದೆ ಇದು. ಇವಾಗ ನನ್ನ ಕ್ವಾಂಟಿಟಿಗೆ ಕರೆಕ್ಟ್ ಆಗಿದೆ. ಮತ್ತು ನೀರು ಹಾಕಿಲ್ಲ, ಒಂದೇ ಸಲ ನಾನು ನೀರು ಹಾಕಿದರೆ ಜಾಸ್ತಿ ಆಗಿಬಿಡ್ತಲ್ರಿ, ಅದೇ ಕರೆಕ್ಟ್ ಆಗಿದೆ ಇವಾಗ. ಇಲ್ಲಿ ನೋಡ್ರಿ, ಈ ಥರ ಇರ್ಬೇಕು ಹಿಟ್ಟಿದು. ಇದು ಪರ್ಫೆಕ್ಟ್ ಆಗಿದೆ ಇವಾಗ. ಇದನ್ನ ಇವಾಗ ಮುಚ್ಚಿ ಇಡೋಣ. ನೀವು ಮೊದಲಿಗೆ ಒಂದು ಸ್ವಲ್ಪ ಹಿಟ್ಟನ್ನು ಉಳಿಸ್ಕೊಡ್ರಿ, ನಂತರ ನಮಗೆ ಮತ್ತೆ ಹಿಟ್ಟು ಬೇಕಾಗುತ್ತೆ. ಅದಕ್ಕೋಸ್ಕರನೇ ಇಷ್ಟು ಹಿಟ್ಟು ಹಾಕಬೇಡ್ರಿ, ಒಂದಿಷ್ಟು ಹಿಟ್ಟು ಉಳಿಸ್ಕೊಡ್ರಿ. ಒಂದು ಕಪ್ ಹಿಟ್ಟಿನಲ್ಲಿ ಮುಕ್ಕಾಲು ಕಪ್ ಹಾಕಿ ಕಾಲು ಕಪ್ಪನ್ನು ನಾನು ಉಳಿಸ್ಕೊಂಡಿದ್ದೀನಿ. ಇದನ್ನ ನೋಡ್ರಿ, ನಾವು ಇವಾಗ ಆಲ್ರೆಡಿ ಮೆಣಸಿನ್ಕಾಯನ್ನು ನೀಟಾಗಿ ಒರೆಸ್ಕೊಂಡು ಇಟ್ಕೊಂಡಿದ್ವಿ. ಅದನ್ನು ಇವಾಗ ಸೀಳ್ಕೊಳ್ಳೋಣ. ಸೀಳ್ಕೊಂಡು ನಡಮಧ್ಯದ ಸ್ವಲ್ಪ ಬೀಜ ತೆಗೀನ್ರಿ. ಈಗ ನೋಡ್ರಿ, ಈ ಮೆಣಸಿನ್ಕಾಯಿ ಖಾರ ಇತ್ತು ಅಂತಂದ್ರೆ ಬೀಜ ತೆಗಿಯೋದ್ರಿಂದ ಖಾರನೂ ಕಮ್ಮಿ ಆಗುತ್ತೆ. ಇದಕ್ಕೆ ನಾವು ಡಬಲ್ ಸ್ಟಫಿಂಗ್ ಮಾಡ್ತಾ ಇದ್ದೀವಿ ರೀ, ಹಾಗಾಗಿ ಸ್ವಲ್ಪ ಬೀಜನ ಜಾಸ್ತಿನೇ ತಗೊಳ್ರಿ ನೀವು. ನೋಡಿರಿ, ಸ್ವಲ್ಪ ಲೈಟಾಗಿ ಉಳಿಸ್ಕೊಂಡಿದ್ದೀನಿ ನಾನು ಬೀಜ, ಅಲ್ಲೊಂದು ಅಲ್ಲೊಂದು. ಇಲ್ಲ ನೋಡ್ರಿ, ಪೂರ ನಾನು ನೈಂಟಿ ಪರ್ಸೆಂಟ್ ಬೀಜ ತೆಗ್ದಿದ್ದೀನಿ, ಟೆನ್ ಪರ್ಸೆಂಟ್ ಮಾತ್ರ ನಾನು ಬೀಜ ಉಳಿಸ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ನಾವು ಎಲ್ಲ ಬೀಜನೂ ತಕ್ಕೊಂಡು ಬರೋಣ್ರಿ.
ಆರಾಮಾಗಿ ತೆಗಿಬೋದ್ರ, ಏನು ತೊಂದರೆ ಏನಿಲ್ಲ. ನಾನಿಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿರುವಂಥ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಮೆಣಸಿನ್ಕಾಯಿ ಇದೆ ಅದೇ ಮೆಣಸಿನ್ಕಾಯಿನ ತೊಗೋಬೋದು, ಇಂಥದೇ ತೊಗೋಬೇಕಂತೇನೂ ಇಲ್ಲ. ಈಗ ನೋಡ್ರಿ, ಎಲ್ಲ ನಾನು ಇದೇ ರೀತಿಯಾಗಿ ಮೆಣಸಿನ್ಕಾಯಿ ಬೀಜನ ತಕ್ಕೊಂಬರ್ತಾ ಇದ್ದೀನಿ. ಸಖತ್ತಾಗಿರುತ್ತೆ, ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇದು ನೋಡ್ರಿ, ಆಸ್ಪತ್ರೆಯಲ್ಲಿ ಎಣ್ಣೆ ತಿನ್ನಬೇಡ ಅಂತ ಹೇಳಿರ್ತಾರೆ ಡಯಟ್ ಮಾಡೋರಿಗೆ, ಮತ್ತು ಅಲರ್ಜಿ, ಎಣ್ಣೆ ತಿಂದರೆ ಅಲರ್ಜಿ ಆಗ್ತಿರುತ್ತೆ ಅಂಥವ್ರಿಗೆಲ್ಲನೂ ತುಂಬ ಅಂದರೆ ತುಂಬ ಉಪಯುಕ್ತ ಆಗಿರುವಂಥ ಈ ರೆಸಿಪಿ ರೀ. ಒಂದೇ ಒಂದು ಸರಿ ಟ್ರೈ ಮಾಡಿರಿ, ಸಖತ್ತಾಗಿರ್ತೈತೆ ರೀ. ಆದರೂ ಕೂಡ ತುಂಬಾ ಚೆನ್ನಾಗೈತಿ. ನಾನು ಇದೇ ಫಸ್ಟ್ ಟೈಮ್ನೇ ಟ್ರೈ ಮಾಡ್ತಾ ಇರೋದು, ಸಖತ್ತಾಗಿ ಬಂದಿದೆ ರೀ. ಅದಕ್ಕೋಸ್ಕರನೇ ಶೇರ್ ಮಾಡ್ತಿದ್ದೀನಿ. ಏನೋ ಟ್ರೈ ಮಾಡಿ ನೋಡೋಣ ಅಂದ್ಕೊಂಡು ಮಾಡಿದೆ, ಸಖತ್ತಾಗಿ ಬಂದಿದೆ ರೀ. ಅದಕ್ಕೋಸ್ಕರ ನಾನು ಇದನ್ನು ರೆಸಿಪಿಯನ್ನು ನಿಮ್ಮೆಲ್ಲರಿಗೂ ಉಪಯೋಗ ಆಗಲಿ ಅನ್ನೋದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ಈಗ ನೋಡಿರಿ, ಗ್ಯಾಸ್ ಹಚ್ಚಿ ಕಡಾಯಿ ಇಟ್ಕೊಂಡಿದ್ದೀನಿ ರೀ. ಅದ್ರಲ್ಲಿ ನೋಡಿರಿ ನಾನು ನೀರು ಹಾಕಾಕತ್ತೀನಿ ರೀ. ಎಣ್ಣೆ ಅಲ್ರಿ ಇದು, ನೀರು ರೀ ಇದು. ಈ ನೀರಿಲ್ಲೇ ಬಿಸಿ ಆಗ್ಲಿಕ್ಕೆ ಬಿಡೋಣ್ರಿ, ಅದು ಚೆನ್ನಾಗಿ ಬಿಸಿ ಆಗ್ತಾ ಇರಲಿ ರೀ. ಈ ಕಡೆ ನೋಡಿರಿ, ನಾನು ಒಂದು ಮೂರು ಬೋಟ ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದೆ ರೀ ಮುಂಚೆನೇ ನೀರಲ್ಲಿ ಹಾಕಿ. ಅದು ನೆಂದಿರುವ ಹುಣಸೆ ಹಣ್ಣನ್ನು ಸ್ವಲ್ಪ ಗಟ್ಟಿಗೆ ರಸ ತಕ್ಕೋರೆ. ಇದು ನಂದು ಬೀಜದ ಸಮೇತನ ಐತ್ರೆ, ನಾನು ಹಾಗೆ ನೆನೆ ಇಟ್ಟೀನಿ ರೀ. ನಾವು ನೆಂದ ಮೇಲೆ ಅದು ಬೀಜನೂ ಕಡಿಯೋಕ್ಕಾಗತ್ತೆ, ಅದೇನು ತೊಂದರೆ ಆಗಂಗಿಲ್ಲ ರೀ ನಮಗೆ. ಈ ಗಟ್ಟಿಗೆ ರಸ ತಕ್ಕೋರಿ ನೀವು. ಈ ಚಲೋತ್ನಂಗೆ ಕಿವುಚ್ಕೊಂಡು ಅದನ್ನು ನೋಡಿರಿ, ನಾ ಗಟ್ಟಿ ರಸ ತಕ್ಕೊಂಡಿನಿ ರೀ. ಈಗ ಮ್ಯಾಲಿನ ಸಿಪ್ಪಿ ಬೀಜ ಎಲ್ಲ ತೆಗೆದ್ಬಿಡ್ರಿ ಅದನ್ನು. ಈ ರಸನ ಇದಕ್ಕೆ ನಾವು ಯೂಸ್ ಮಾಡ್ಕೊಳ್ಳೋಣ್ರಿ. ಈಗ ಇನ್ನೊಂದು ಕಪ್ಪಿನೊಳಗೆ ಎರಡು ಚಮಚದಷ್ಟು ಹುರಿದು ಪುಡಿ ಮಾಡಿರುವಂಥ ಜೀರಿಗೆ, ಅರ್ಧ ಚಮಚದಷ್ಟು ನ ಪುಡಿ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇದನ್ನು. ಈಗ ಹುಣಸೆಹಣ್ಣು ರಸ ತೆಗೆದಿಟ್ಕೊಂಡಿವಲ್ರಿ, ಅದ್ರಾಗ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊರಿ. ಜಾಸ್ತಿ ಉಪ್ಪು ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಇದಕ್ಕೆ ಮೊದಲು ನೋಡ್ರಿ, ನಾವು ಸೀಳಿ ಇಟ್ಕೊಂಡಿವಲ್ರಿ, ಅದ್ರೊಳಗೆ ಈ ಹುಣಸೆ ಹಣ್ಣಿನ ರಸನ ಫಸ್ಟ್ ನಾವು ಎಲ್ಲ ಕಡೆಗೆ ಹಿಂಗೆ ಹಚ್ಚಿಬಿಡೋಣ್ರಿ. ಹಿಂಗೆ ಹಚ್ಚೋದ್ರಿಂದ ಟೇಸ್ಟು ಚೆನ್ನಾಗಿರ್ತೈತ್ರಿ, ನಮ್ಮ ಖಾರ ಕೂಡ ಮುರಿತೈತ್ರಿ. ಎಷ್ಟೇ ಖಾರ ಇದ್ದರೂ ಕೂಡ ಖಾರ ಕಮ್ಮಿ ಆಗತ್ತೆ ರೀ. ನಾವು ಹುಣಸೆ ಹಣ್ಣು ಹುಳಿ ಇರುತ್ತಲ್ರಿ, ಅದು ಖಾರ ಎಲ್ಲ ಸಾಯಿಸಿ ಬಿಡ್ತೈತಿ, ಟೇಸ್ಟ್ ಕೂಡ ಸಖತ್ತಾಗಿ ಬರ್ತೈತೆ ರೀ. ಹಿಂಗೆ ಎಲ್ಲನೂ ನಾವು ಈ ಹುಣಸೆ ಹಣ್ಣಿನ ರಸ ಫಸ್ಟು ಎಲ್ಲ ಮೆಣಸಿನ್ಕಾಯಿಗೂ ಹಚ್ಕೊಂಡ್ಬಿಡೋಣ್ರಿ. ಹಿಂಗೆ ಚಲೋ ಹೊತ್ನ್ಯಾಗ ಅಪ್ಲೈ ಮಾಡ್ಕೊರಿ ನೀವು. ಇಲ್ಲ ನಿಮಗಿದು ಲೇಟ್ ಆಗ್ತಿತ್ತಂದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹುಣಸೆ ಹಣ್ಣಿನ ರಸ ತೊಗೋರಿ, ಅದ್ರಾಗ ತುಂಬ ಹಾಕ್ಬಿಡ್ರಿ, ಹಿಂಗೆ ಹೊಳ್ಳಿಸ್ಬಿಡ್ರಿ. ಅದ್ರೊಳಗೆ ಅದು ಬಟ್ಲದಾಗ ಬೀಳ್ತೈತ್ರಿ, ಇದು ಇನ್ನೂ ಫಾಸ್ಟ್ ಆಗಿಬಿಡ್ತೈತೆ ರೀ ನಿಮ್ಮ ಕೆಲಸ. ಅದಕ್ಕೆಲ್ಲ ಹತ್ಕೊಂಡಿರ್ತೈತ್ರಿ, ಹೆಚ್ಚಿಂದೆಲ್ಲ ಹೊರಗೆ ಬಟ್ಲದಾಗ ಹಾಕ್ಬಿಡ್ರಿ. ಎಲ್ಲನೂ ನಾ ಹಿಂಗೆ ರೆಡಿ ಮಾಡ್ಕೊಂಡು ಬಂದೀನಿ ರೀ. ನೋಡಿರಿ, ನಮ್ಮ ಹುಣಸೆ ಹಣ್ಣಿನ ರಸ ಕೂಡ ಎಲ್ಲ ಕರೆಕ್ಟ್ ಆಯಿತು, ಸ್ವಲ್ಪ ಸ್ವಲ್ಪ ಉಳ್ದೈತ್ರಿ. ಈಗ ಇದಕ್ಕೆ ನಾವು ಜೀರಿಗೆ ಪುಡಿ ಇಟ್ಕೊಂಡಿವಲ್ರಿ, ಅದನ್ನು ತುಂಬಿಡ್ರಿ. ಇದಕ್ಕೆ ಎಷ್ಟು ಹಿಡಿತೈತಿ ಅಷ್ಟು ತುಂಬಿಡ್ರಿ ಹಿಂಗೆ.
ಅದು ಸೀಳಿ ಹಿಂಗೆ ಓಪನ್ ಮಾಡ್ಕೊರೆ ಅದು ಓಪನ್ ಆಗತ್ತೆ ರೀ, ಸ್ವಲ್ಪ ಅಗಲಾಗತ್ತೆ ರೀ. ಹಿಂಗೆ ಬೆಳ್ಳಿನಿಂದ ಓಪನ್ ಮಾಡ್ಕೊರಿ, ನಾ ಹೆಂಗೆ ಹಿಡ್ಕೊಂಡಿನಲ್ರಿ ಹಂಗೆ ಓಪನ್ ಮಾಡ್ಕೊರಿ. ಈಗ ಚಲೋ ಹೊತ್ನ್ಯಾಂಗ ಇನ್ನೂ ಒಂದಿಷ್ಟು ಬೇಕಂದ್ರೂ ಕೂಡ ನೀವು ಹಾಕೋಬೋದು ರೀ. ನಿಮಗೆ ಲೈಟ್ ಆಗ್ಬೇಕಂದ್ರೆ ಇಷ್ಟು ತುಂಬ್ಕೊಳ್ರಿ, ಇಲ್ಲ ಫುಲ್ ಬೇಕು ನಮಗಂತಂದ್ರೆ ನೀವು ಮಸಾಲೆ ಎಷ್ಟು ಜಾಸ್ತಿ ಹಾಕ್ತೀರಿ ಅಷ್ಟಿದು ರುಚಿ ಆಗತ್ತೆ ರೀ. ಯಾಕಂದ್ರೆ ನಾವು ಎಣ್ಣೆಗೂ ಕರಿಯಾಕತ್ತಿಲ್ಲ ರೀ ಇದನ್ನು, ಹಾಗಾಗಿ ಮಸಾಲೆ ಜಾಸ್ತಿ ಇದ್ದಂಗೆ ಸಖತ್ ಟೇಸ್ಟ್ ಕೊಡ್ತೈತೆ ರೀ. ಈಗ ಎಲ್ಲನೂ ನಾವು ಮೆಣಸಿನ್ಕಾಯಿ ಒಳಗೆ ಹಿಂಗೆ ನಾವು ಮಸಾಲೆಯನ್ನು ತುಂಬ ತುಂಬಿಕೊಂಡು ಬರೋಣ್ರಿ. ಇನ್ನೊಂದು ತೋರ್ಸಾಕತ್ತಿ ನೋಡ್ರಿ ನಾ ಈಗ ಹೆಂಗೆ ತುಂಬಬೇಕು ಅನ್ನೋದನ್ನು. ಈ ಚಮಚೆ ಹಿಂದಿನ ಭಾಗದಿಂದ ತೊಗೊಂಡು ಸ್ವಲ್ಪ ಸ್ವಲ್ಪ ತೊಗೊಂಡು ಹಿಂಗೆ ಅದು ಎಷ್ಟು ಹಿಡಿತೈತಿ ಅಷ್ಟು ತುಂಬ್ಕೊಂತನ ಬರ್ರಿ. ಈಗೆಲ್ಲ ನಾವು ಹಿಂಗೆ ರೆಡಿ ಮಾಡ್ಕೊಂಡು ಬರೋಣ್ರಿ. ನೋಡ್ರಿ ನಮ್ಮ ಮಸಾಲೆ ಏನು ಹೊರಗೆ ಬೀಳಾಕತ್ತಿಲ್ರಿ. ಯಾಕಂದ್ರೆ ನಾವು ಹುಣಸೆ ಹಣ್ಣಿನ ರಸ ಅಪ್ಲೈ ಮಾಡಿವಲ್ರ, ಅದು ಚಲೋ ಹೊತ್ನ್ಯಾಂಗ ಅದು ಮಸಾಲೆ ನಮ್ಮ ಜೀರಿಗೆ ಪುಡಿ ರೀ ಚಲೋ ಹೊತ್ನ್ಯಾಂಗ ಕುಂತು ಬಿಡ್ತೈತ್ರಿ ಅದ್ರಾಗ. ಈಗೆಲ್ಲ ನಾನು ಹಿಂಗೆ ರೆಡಿ ಮಾಡ್ಕೊಂಡು ಬಂದು ನೋಡ್ರಿ. ಈಗ ಇಷ್ಟು ನಮ್ಮ ಮೆಣಸಿನ್ಕಾಯಿ ರೆಡಿ ಆತ್ರಿ. ಈಗ ಇನ್ನು ಮುಂದಿನ ಪ್ರೊಸೀಜರ್ ಏನಪ್ಪ ನಮ್ಗಂತಂದ್ರೆ ಇದು ಮೂರು ಸ್ಟೆಪ್ ಆಯ್ತು ರೀ. ಇವಾಗ ನಮಗೆ ಮೆಣಸಿನ್ಕಾಯಿ ಕಟ್ ಮಾಡ್ಕೊಳ್ಳೋದು, ಹುಣಸೆ ಹಣ್ಣನ್ನು ಫಿಲಪ್ ಮಾಡೋದು, ಮಸಾಲೆ ಫಿಲಪ್ ಮಾಡೋದು. ಈಗ ನಾಲ್ಕನೇ ಸ್ಟೆಪ್ ನೋಡ್ರಿ, ಈ ಹಿಟ್ಟಿಗೆ ಹೋಗೋಡು ಬರ್ರಿ. ನಾವು ಹಿಟ್ಟು ಮುಚ್ಚಿಟ್ಟಿದ್ವಿ ಅಲ್ರಿ ನಾವು, ಅದ್ರೊಳಗೆ ಒಂದಿಷ್ಟು ಒಂದು ಕಾಲು ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಚಲೋ ಹೊತ್ನ್ಯಾಂಗ ಮಿಕ್ಸ್ ಮಾಡ್ಕೊರಿ ಇದನ್ನು. ಸ್ವಲ್ಪ ಒಂದು ಐದು ನಿಮಿಷ ಚಲೋ ಹೊತ್ನ್ಯಾಗ ಹಿಂಗೆ ತಿರ್ಗಿಸ್ರಿ ಅದನ್ನು. ಅವಾಗ ಅದು ಎಷ್ಟು ನೀರು ಆಗ್ಬೇಕು ನೀರು ಆಗ್ಬಿಡ್ತೈತ್ರಿ ಅದು. ಈಗ ನೋಡ್ರಿ ನಾ ಒಂದು ಐದು ನಿಮಿಷ ತಿರುಗಿಸಿನ್ರ ಇವಾಗ ನೋಡ್ರಿ ಎಷ್ಟು ನೀರಾಗೈತಿ ಅಂತ ನಿಮಗೆ ತೋರಿಸ್ತೀನಿ ಅಂತ. ಇಲ್ಲಿ ನೋಡ್ರಿ ಇದಿಷ್ಟು ನೀರಾಗೈತ್ರಿ. ಇದು ಇಷ್ಟು ನೀರಾಗಿದ್ದು ನಾವು ಎಣ್ಣೆಯಾಗ ಕರಿತಿದ್ರ ಕರೆಕ್ಟ್ ಆಗತ್ರ, ನಾವು ಎಣ್ಣೆಯಾಗ ಕರಿತಿಲ್ಲಲ್ರಿ, ಅದಕ್ಕೋಸ್ಕರ ಸ್ವಲ್ಪ ಹಿಟ್ಟು ಹಾಕ್ಬೇಕ್ರಿ. ನಾ ಕಾಲು ಕಪ್ಪಿನಷ್ಟು ಹಿಟ್ಟು ಉಳಿಸ್ಕೊಂಡಿನಿ ಅಂತ ಹೇಳಿದ್ನಲ್ರಿ, ಮುಕ್ಕಾಲು ಕಪ್ಪಿನಷ್ಟು ಹಾಕಿನ್ರಿ, ಒಂದು ಕಾಲು ಕಪ್ಪಿನಷ್ಟು ಉಳಿಸ್ಕೊಂಡಿ ಅಂತ. ಆ ಕಾಲು ಕಪ್ಪು ಕೂಡ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿನ್ರಿ. ನಾವು ಫಸ್ಟ್ ನೆನಿಬೇಕಂದ್ರೆ ಸ್ವಲ್ಪ ನೀರು ಇರ್ಬೇಕ್ರಿ ಹಿಟ್ಟು, ನಂತರ ನಾವು ಒಂದು ಸ್ವಲ್ಪ ಹಾಕ್ಕೊಂಡು ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕ್ರಿ ಹಿಟ್ಟನ್ನು. ಈಗ ನೋಡ್ರಿ ಚಲೋತ್ನಂಗೆ ಅದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ನಾನೀಗ. ಈಗ ನಾವು ಮತ್ತೆ ಮ್ಯಾಲೆ ಹಿಟ್ಟು ಹಾಕಿವಲ್ರಿ, ಅದು ಚಲೋತ್ನಂಗೆ ಅದ್ರೊಳಗೆ ಬೆರಿಬೇಕ್ರಿ. ಅಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಈ ಮಿರ್ಚಿ ಬಜ್ಜಿ ರೆಡಿ ಆಗತ್ತೆ ರೀ. ಈಗ ನೋಡ್ರಿ ಈಗ ಪರ್ಫೆಕ್ಟ್ ಆಗೈತ್ರಿ. ಇಷ್ಟು ಗಟ್ಟಿರ್ಬೇಕ್ರಿ ನಮಗೆ, ಇದು ಪರ್ಫೆಕ್ಟ್ ಐತ್ರಿ. ಈಗ ಈಗ ಇದನ್ನು ಒಂದು ಚೆಕ್ ಮಾಡೋಣ್ರಿ ಹೆಂಗೆ ಹತ್ಕೋತತಿ ಅಂಥೇಳಿ. ಈಗ ನೋಡ್ರಿ ಇದು ಹಾಂ ಸೂಪರಾಗಿ ಹತ್ಕೊಳಕತ್ತೈತಿ ನೋಡ್ರಿ. ನಮ್ಗೆ ಅರ್ಧನ ಹಚ್ಬೇಕ್ರಿ ನಾವು, ಹಿಂದೆ ಮೆಣಸಿನ್ಕಾಯಿ ಕಾಣ್ಬೇಕ್ರಿ ನಮ್ಗೆ. ಇಲ್ಲಿ ನೋಡ್ರಿ ಇಷ್ಟ ಹಚ್ಬೇಕ್ರಿ. ಅಂದ್ರೆ ನಮ್ಮ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಅದಕ್ಕೋಸ್ಕರನೇ ಫ್ರೈ ಆಗ್ಬೇಕಂದ್ರೆ ಎಣ್ಣೆಯಾಗ ಫ್ರೈ ಮಾಡಾಕತ್ತಿಲ್ರಿ ನಾವಿಲ್ಲಿ, ವಾಟರ್ನ್ಯಾಗ ಫ್ರೈ ಮಾಡಾಕತ್ತೀವ್ರಿ, ನೀರಾಗ ಫ್ರೈ ಮಾಡಾಕತ್ತೀವ್ರಿ. ಆ ನೀರು ನೋಡ್ರಿ ಚಲೋತ್ನ್ಯಾಂಗ ಅದು ಕುದಿಯಾಕತ್ತೈತ್ರಿ. ಅದ್ರೊಳಗೆ ಸ್ವಲ್ಪ ಚೆಕ್ ಮಾಡ್ಕೊಳ್ಳೋಣ್ರಿ ಫಸ್ಟ್ ನಾವು ಒಂದು ಚೂರ ಹಾಕಿ, ಅದು ಪಟಕ್ಕನೆ ಎದ್ದೇಳ್ತತ ಇಲ್ಲ ತಳಗ ಹೋಗಿ ಕುಂದಿರ್ತತೆ ಅಂಥೇಳಿ. ಹಾಂ ಇವಾಗ ನೋಡ್ರಿ ಎದ್ದು ಅಂದ್ರೆ ಪರ್ಫೆಕ್ಟ್ ಆಗಿರುವಂಥ ಬಜ್ಜಿ ನಮಗೆ ರೆಡಿ ಆಗ್ತತ ಅಂತ ಅರ್ಥ ಆಯ್ತು ರೀ. ಈಗ ಅದು ಎಲ್ಲಿ ನಮ್ಮ ಹಿಟ್ಟು ತಳಕ್ಕೆ ಹೋಗಿ ಆ ಕಡಾಯಿ ತಳಕ್ಕೆ ಹೋಗಿ ಏನು ಕುಂದಿರ್ಲಿಲ್ಲ ರೀ.
ನಾನು ಇದೇ ಫಸ್ಟ್ ಟೈಮ್ ಮಾಡಾಕತ್ತೀನಿ ರೀ, ಅದಕ್ಕೋಸ್ಕರ ನಾನು ಕೂಡ ಚೆಕ್ ಮಾಡ್ಕೊಳಕತ್ತೀನಿ ರೀ. ಈಗ ನೋಡಿರಿ, ಮೆಣಸಿನ್ಕಾಯಿನ ಅದ್ರೊಳಗೆ ಅದ್ದಿ ಈಗ ಹಿಂದಿನ ಭಾಗ ಬಿಟ್ಟು ಅದ್ರೊಳಗೆ ಹಾಕೊಂಡ್ರಿ ಹಿಂಗೆ ನಾವು. ನೋಡಿರಿ, ಇದು ನೋಡೋಣ್ರಿ ಎದ್ದೇಳ್ತತೆ ಅದಕ್ಕೆ ಕುಂದಿರ್ತತೆ ಅಂಥೇಳಿ. ಇವಾಗ ಹಾಕಕ್ಕೆ ಹೋಗಬ್ಯಾಡ್ರಿ, ಸ್ವಲ್ಪ ವೇಟ್ ಮಾಡಿರಿ. ಹಾಂ, ಎದ್ದು ಬಂತ್ರಿ. ಇನ್ನು ಆರಾಮಾಗಿ ನಿಶ್ಚಿಂತೆಯಿಂದ ಹಾಕೋಬೋದ್ರಿ, ಏನು ಭಯ ಇಲ್ಲರಿ. ಇದು ಕೆಳಗೆ ಕುಂತ್ಕೊಂಡು ನಮ್ಮ ಹಿಟ್ಟು ಬ್ರೇಕ್ ಆಗ್ತತೆ ಅನ್ನೋ ಭಯ ಇಲ್ಲರಿ. ಈಗ ಆರಾಮಾಗಿ ನೀವು ಹಾಕೋಬೋದ್ರಿ. ಇನ್ನು ಈಗ ನೋಡ್ರಿ, ನಾನು ಹಿಂಗೆ ಆರಾಮಾಗಿನ ಹಿಟ್ಟಿನಾಗ ಅದ್ದಿ ಅದ್ದಿ ಬಿಡಾಕತ್ತಿ ನೋಡ್ರಿ. ಆದ್ರೆ ಫ್ಲೇಮ ಹೈನೇ ಇರ್ಲಿರ ಚೆನ್ನಾಗಿ ಕುದೀತಾನೆ ಇರ್ಬೇಕ್ರಿ. ಅದು ಫ್ಲೇಮ್ ಲೋ ಮಾಡಾಕ ಹೋಗಬ್ಯಾಡ್ರಿ. ಈಗ ನಾ ಫುಲ್ ಫ್ಲೇಮ್ನಾಗ ರೆಡಿ ಮಾಡ್ಕೊಳಕತ್ತೀನಿ ರೀ. ರುಚಿ ಐತ್ರಿ, ತುಂಬಾ ಸಖತ್ ಐತ್ರಿ, ಒಂಥರ ಡಿಫ್ರೆಂಟ್ ಆಗೈತ್ರಿ ಟೇಸ್ಟು, ಸಖತ್ತಾಗೈತ್ರಿ. ಒಂದು ಸಾರಿ ಟ್ರೈ ಮಾಡಿರಿ ನೀವು. ಇದು ಡಯಾಬಿಟಿಟ್ ಇರೋರು, ಬಿ ಪಿ ಶುಗರ್ ಇರೋರು, ನಿಮಗೇನಾದರೂ ಅಲರ್ಜಿ, ಎಣ್ಣೆ ತಿಂದ್ರೆ ಆಗಂಗಿಲ್ಲ, ಮತ್ತು ಡಯಟ್ ಮಾಡೋರಿಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ನೋಡ್ರಿ ಇದು. ಇವತ್ತೇ ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತೀನಿ ನಾನು, ಸಖತ್ತೈತ್ರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿ ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಈಗ ನೋಡ್ರಿ, ಎಲ್ಲ ನಾನು ರೆಡಿ ಮಾಡ್ಕೊಂಡಿನ್ರಿ, ಅದ್ರೊಳಗೆ ಹಾಕಿದ್ದೀನಿ ರೀ. ಈಗ ಹಾಕಿ ಚಲೋ ಹೊತ್ನ್ಯಾಗ ಕುದಿತೈತೆ ನೋಡ್ರಿ. ಇದು ನೋಡ್ರಿ, ಜಾಸ್ತಿ ಕುದಿಸ್ಕೊಂಡಿದ್ದಕ್ಕೆ ಒಂದು ಒಂದು ಏನಾಗ್ಯಾವ್ರಿ, ಮೆಣಸಿನ್ಕಾಯಿ ಬಿಟ್ಟಾವ್ರಿ ಅಲ್ಲಿ. ಅದಕ್ಕೆ ನಾನು ಇನ್ನೊಂದನ್ನು ಮ ಇನ್ನೊಂದು ಸಲ ಮತ್ತೆ ಈಗ ಈಗ ಇನ್ನೊಂದು ಒಬ್ಬಿ ಮಾಡಿ ತೋರಿಸ್ತೀನಿ. ಅದು ಮೆಣಸಿನ್ಕಾಯಿ ಬಿಡ್ಲಾರಂಗೆ ನಾವು ಹೆಂಗೆ ಮಾಡ್ಕೋಬೇಕಂತ. ಇದು ಜಾಸ್ತಿ ಕುದಿಸ್ಕೊಂಡಿದ್ರಿಂದ ಏನಾಗೈತ್ರಿ, ನಾವು ಒಂದೊಂದು ಎಲ್ಲ ಬಿಟ್ಟಿಲ್ರ ಒಂದು ಎರಡು ಮೆಣಸಿನ್ಕಾಯಿ ಹೊರಗೆ ಬಂದಾವ್ರಿ. ಈಗ ನೋಡ್ರಿ, ಒಂದು ಎರಡು ಮೆಣಸಿನ್ಕಾಯಿ ಮಾತ್ರ ಹೊರಗೆ ಬಂದಾವ್ರಿ. ಈಗ ಎಲ್ಲಾನು ಇದನ್ನು ತಕ್ಕೊಂಡು ಬಂದೀನಿ ರೀ. ಈಗ ಈಗ ಮೆಣಸಿನ್ಕಾಯಿ ಹೊರಗೆ ಬರ್ಲಾರಂಗೆ ನಾವು ಹೆಂಗೆ ಮಾಡಬೇಕು ಅಂತ ತೋರ್ಸಾಕತ್ತೀನಿ ಬರ್ರಿ ನಿಮಗೆ. ಈಗ ನೋಡ್ರಿ, ಆ ಕುದೀತಿರುವಂಥ ನೀರೊಳಗೆ ಹಿಂಗೆ ಹಾಕೊಂಡ್ರಿ. ನಾವು ಮೊದಲು ಹೆಂಗೆ ಹಾಕಿದ್ದೀವಿ ರೀ ಹಂಗೆ ಹಾಕ್ರಿ. ನಾವು ಯಾವಾಗ ತೆಗಿಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಬರ್ರಿ. ಜಾಸ್ತಿ ಕುದಿಸ್ಕೊಳ್ಳೋದ್ರಿ ಏನಾಗತ್ತೆ ರೀ, ಅದು ಅದು ನೀರಿನ ಅಂಶ ಎಲ್ಲ ಒಳಗೆ ಹೊಕ್ಕೊಂಡ್ಬಿಡ್ತೈತಲ್ರಿ ಮೆಣಸಿನ್ಕಾಯಿ ಒಳಗೆ. ಹಾಗಾಗಿ ಮೆಣಸಿನ್ಕಾಯಿ ಕೆಲವೊಂದು ಬಿಚ್ಚಾವ್ರಿ ಅವು. ಹಂಗೆ ಬಿಚ್ಚಬಾರ್ದು ಅಂತಂದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನು ತೋರ್ಸಾಕತ್ತೀನಿ ನೋಡ್ರಿ ಇವಾಗ ನಾನು. ಇಲ್ಲ ನೋಡ್ರಿ, ಈಗ ಹಿಂಗೆ ಹಾಕೊಳ್ರೆ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಆರು ಏಳು ಹಾಕೊಂಡ್ಬಿಡ್ರಿ ಸಾಕು. ಅಷ್ಟು ಮ್ಯಾಲೆ ಬಂದ ತಕ್ಷಣ ತೆಗೆದ್ಬಿಡ್ರಿ. ಈಗ ನೋಡ್ರಿ, ಪರ್ಫೆಕ್ಟ್ ಆಗ್ಯಾವ ನೋಡ್ರಿ, ಒಂದು ಬಿಚ್ಚಿಲ್ರಿ ಇವು. ನೀವು ಜಾಸ್ತಿ ಕುದ್ಸಾಕೆ ಹೋಗ್ಬ್ಯಾಡ್ರಿ, ಅದು ಹಾಕಿ ಮ್ಯಾಲೆ ಎದ್ದು ಬಂದು ಬಿಡ್ತಾವೆ ನೋಡ್ರಿ ಅವು. ಅವಾಗ ನೀವು ಚಲೋತ್ನ್ಯಾಂಗೆ ಕುದಿರ್ತೈತ್ರಿ ಅದು. ನೀವು ಟ್ರೈ ಮಾಡಿ ಚೆಕ್ ಮಾಡಿರಿ. ಮತ್ತು ಹಸಿ ಬಿಸಿ ತೆಗ್ಯಾಕೆ ಹೋಗ್ಬ್ಯಾಡ್ರ, ಚೆಕ್ ಮಾಡಿರಿ, ಕುದ್ಬಿಟ್ಟಿರ್ತಾವ್ರಿ ಆಲ್ರೆಡಿ ಅವು. ಈಗೆಲ್ಲ ನಾನು ರೆಡಿ ಮಾಡ್ಕೊಂಡು ಬಂದೀನಿ ನೋಡ್ರಿ. ಇವು ಒಂದು ಮೆಣಸಿನ್ಕಾಯಿನೂ ಓಪನ್ ಆಗಿಲ್ಲ ರೀ ಇವು. ಸೆಕೆಂಡ್ ಮಾಡಿದಂತ ಪರ್ಫೆಕ್ಟಾಗಿ ಬಂದತ್ರ. ಯಾವ ರೀತಿಯಾಗಿ ಪರ್ಫೆಕ್ಟಾಗಿ ಮಾಡ್ಬೇಕು ಅನ್ನೋದು ಅರ್ಥ ಆಯ್ತದಿಲ್ಲ ನಿಮಗೆ, ತೋರ್ಸಾಕತ್ತೀನಿ ನೋಡ್ರಿ. ಇದು ಎಣ್ಣಿಲ್ಲ ಮಾಡ್ಯಾರ ಅಂತಂದ್ರೆ ಯಾರಿಗೆ ನಂಬಕ್ಕಾಗಂಗಿಲ್ಲ ರೀ, ಅಷ್ಟು ಸೂಪರಾಗಿ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಮಿರ್ಚಿ ಬಜ್ಜಿ ರೆಡಿ ಆಗೈತ್ರ. ಇದಕ್ಕೊಂದು ಸ್ವಲ್ಪ ನಾವು ಮಸಾಲ ಹಾಕಿ ತಿನ್ನೋದ್ರಿಂದ ಸೂಪರ್ ಆಗಿರ್ತೈತ್ರಿ. ಅದಕ್ಕೋಸ್ಕರ ನೋಡ್ರಿ, ನಾ ಇಲ್ಲೇ ಒಂದು ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಅದಕ್ಕೊಂದು ಸ್ವಲ್ಪ ಚಾಟ್ ಮಸಾಲ, ಒಂದಿಷ್ಟ ಕಿಚನ್ ಕಿಂಗ, ನಿಮ್ಮ ಈರುಳ್ಳಿ ಪ್ರಮಾಣ ನೋಡಿಕೊಂಡು ಮಸಾಲೆಯನ್ನು ಹಾಕೊಳ್ರಿ. ನಿಮಗೆ ಜಾಸ್ತಿ ನಿಮಗೆ ಮಸಾಲ ತಿನ್ನೋರಿದ್ರೆ ಜಾಸ್ತಿ ಹಾಕೊಡ್ರಿ, ಕಡಿಮೆ ತಿನ್ನಬೇಕು ಅನ್ನೋರು ಕಡಿಮೆ ಹಾಕೊಡ್ರಿ. ಇದಕ್ಕೆ ಮಸಾಲೆ ಇಷ್ಟೇ ಹಾಕ್ಬೇಕಂತೇನಿಲ್ಲ ರೀ. ಒಂದು ಸಣ್ಣ ಚೀನ ಸ್ಪೂನ್ನಿಂದ ಒಂದು ಸ್ಪೂನ್ ರೆಡ್ ಚಿಲ್ಲಿ ಪೌಡ್ರ, ಒಂದು ಕಾಲು ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡ್ರ ಹುರಿದು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ರಿ ನಾವು ತುಂಬಾಕಂತ, ಅದೇ ಜೀರಿಗೆ ಪೌಡ್ರನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿನ್ರಿ ಇದನ್ನು. ಈಗ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರೆ ನಮ್ಮ ಈರುಳ್ಳಿ ಮಸಾಲೆ ಒಳಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ. ಈ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಂಡ ನಂತರ ನೋಡ್ರಿ, ಇದ್ರೊಳಗೆ ನಾವು ಸ್ವಲ್ಪ ಕೊತ್ತಂಬರಿಯನ್ನು ತೊಳೆದು ನೀಟಾಗಿ ಸ್ವಲ್ಪ ಆರಿಸ್ಕೊಂಡು ಹಾಕೊಡ್ರೆ, ಹಸಿ ಹಸಿದು ಹಾಕೊಳಕ್ಕೆ ಹೋಗ್ಬೇಡ್ರಿ. ತೊಳ್ಕೊಂಡು ಸ್ವಲ್ಪ ಆರ್ಲಿ ರೀ ಅದು. ಅದನ್ನು ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಂಡು ಹಾಕೋತೀನಿ ರೀ. ಇದು ನೋಡ್ರಿ, ನಾವು ಇವಾಗ ಜಾಸ್ತಿ ಏನು ಮಿಕ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲರಿ ಕೊತ್ತಂಬರಿ ಹಾಕಿದ ಮೇಲೆ. ಅದಕ್ಕೆ ನಾವು ಮುಂಚೆನೇ ಈರುಳ್ಳಿಯನ್ನು ಚಲೋ ಹೊತ್ನ್ಯಾಗ ಮಸಾಲೆ ಒಳಗೆ ಮಿಕ್ಸ್ ಮಾಡ್ಕೊಡ್ರಿ ಅಂತ ಹೇಳಿದೆ ರೀ ನಾನು. ಈಗ ನಮ್ಮ ಮಸಾಲೆ ರೆಡಿ ಆತ್ರಿ, ಈ ಸ್ಟಫಿಂಗ್ ರೆಡಿ ಆತ್ರಿ ನಮ್ಗೆ. ಇದನ್ನ ಹೆಂಗೆ ತಿನ್ಬೇಕಪ್ಪ ಬರ್ರಿ. ಈಗ ನೋಡ್ರಿ, ಒಂದು ಪ್ಲೇಟ್ನೊಳಗೆ ಇವು ಒಂದಿಷ್ಟು ಜೋಡಿಸ್ಕೊಳ್ಳೋಣ್ರಿ ನಾವೀಗ. ಈಗ ನಾವು ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಂಡಿವಲ್ರಿ, ಇದು ನೋಡ್ರಿ ನಮಗೆ ಮೂರು ಸ್ಟಫಿಂಗ್ ಮೆಣಸಿನ್ಕಾಯಿ ಬಜ್ಜಿ ಆತ್ರಿ ಇದು. ಹಿಂಗೆ ಯಾರನ ಯಾವತ್ತನ ಮಾಡಿರೇನ್ರಿ ಈ ರೀತಿಯಾಗಿ? ಜಗತ್ತಲ್ಲೇ ಎಲ್ಲಿ ಮಾಡಿಲ್ಲ ಅನ್ಕೋತೀನಿ ನೋಡ್ರಿ ನಾನು. ಇದೇ ಫಸ್ಟ್ ಟೈಮ್ ನಾನು ಕೂಡ ಮಾಡ್ತಿರೋದು, ಇದೇ ಫಸ್ಟ್ ಟೈಮ್ ರೀ. ಇದಕ್ಕೆ ನೋಡ್ರಿ ಮ್ಯಾಲೆ ಮಸಾಲೆನ ಹಾಕ್ಬಿಡೋಣ್ರಿ. ಈ ಐಡಿಯಾ ಕೊಟ್ಟವ್ರು ನನಗೆ ಚಿನ್ಮಯ್ಯ ಅವ್ರಿಗೆ ಅವ್ರಿಗೊಂದು ದೊಡ್ಡ thanks ಹೇಳ್ಬೇಕ್ರಿ. ನಾನು ಮೊನ್ನೆ ಒಂದು ಮೆಣಸಿನ್ಕಾಯಿ ಬಜ್ಜಿ ರೆಸಿಪಿ ಬಿಟ್ಟಿದ್ದೀನಿ ರೀ ನಿಮಗೆ. ಧಾರವಾಡ ಹುಬ್ಬಳ್ಳಿ ಸೈಡ್ ಮಾಡುವಂಥ ಮೆಣಸಿನ್ಕಾಯಿ ಬಜ್ಜಿ ಒಳಗೆ ಹಿಟ್ಟಿನೊಳಗೆ ಎಣ್ಣೆ ಹಾಕಂಗಿಲ್ಲ ಅಂತ ನಾ ಬಿಟ್ಟಿನಿ ರೀ. ಅವರು ವಿಡಿಯೋ ನೋಡೇ ಇಲ್ರಿ. ಆ ಟೈಟಲ್ ನೋಡಿ, ಟೈಟಲ್ನೊಳಗೆ ನೂರ ನೂರು ಶಬ್ದ ಕುಂದಿರ್ತಾವ್ರಿ ನಮಗೆ. ಅದು ಶಬ್ದ ಜಾಸ್ತಿ ಆತಂತೇಳಿ ಹಿಟ್ಟಿನೊಳಗೆ ಅನ್ನೋದನ್ನು ನಾನು ಕಟ್ ಮಾಡಿದ್ದೀನಿ ರೀ ಅದನ್ನು. ಅವರು ಪೂರಾ ವಿಡಿಯೋ ನೋಡ್ದನ ಆ ಟೈಟಲ್ ನೋಡಿ ಎಣ್ಣೆ ಇರ್ಲಾರನ ಬಜ್ಜಿ ಮಾಡ್ತೀನಿ ಅಂದಿರಲ್ರಿ ನೀವೇ ನೀರಾಗ ಕರಿತೀರಿ ಅಂಥೇಳಿ ಕಮೆಂಟ್ ಮಾಡಿದ್ರೆ, ಅವ್ರು ಕೊಟ್ಟಂಥ ಐಡಿಯಾದಿಂದ ಇವತ್ತು ನಾನು ಈ ಮೆಣಸಿನ್ಕಾಯಿ ಬಜ್ಜಿಯನ್ನು ಮಾಡಾಕತ್ತೀನಿ ರೀ. ಇವ್ರು ಕೊಟ್ಟಂಥ ಐಡಿಯಾ ಸಖತ್ತಾಗಿ ವರ್ಕ್ ಆಯ್ತು ರೀ. ಚಿನ್ಮಯ್ಯ ಅವ್ರಿಗೆ ನಿಮ್ಗೊಂದು ದೊಡ್ಡ thanks ರೀ. ಹೀಗೇನೆ ನಿಮ್ಗೇನಾದರೂ ಐಡಿಯಾ ಬಂದ್ರೆ ಅವಾಗವಾಗ ನನಗೆ ಕಮೆಂಟ್ ಮಾಡ್ತಾಯಿರ್ರಿ. ಈಗ ನೋಡಿರಿ, ನೀವು ಹೇ ಕೊಟ್ಟಂಥ ಐಡಿಯಾದಿಂದ ಪರ್ಫೆಕ್ಟ್ ಆಗಿರುವಂಥ ನಾವು ನೀರು ಎಣ್ಣೆ ಇಲ್ಲದೇ ನೀವು ನೀರಲ್ಲಿ ಕರಿತೀರಾ ಅಂತ ಹೇಳಿದ್ರಲ್ಲ, ನೀವು ಹೇಳಿದ ಹಾಗೇನ ನಾನು ನೀರಲ್ಲಿ ಕರೆದೇ ತೋರಿಸಿದ್ದೀನಿ. ತಪ್ಪದೇ ಈ ರೆಸಿಪಿಯನ್ನು ನೋಡಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಬ್ಯಾಡ್ರಿ. ಇನ್ನೊಂದು ಸಲ ಹೇಳ್ತೀನಿ ನಾನು ನಿಮ್ಗೆ, ನಿಮ್ಮ ಐಡಿಯಾ ಕೊಟ್ಟಂಥ ನಿಮಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಇದಕ್ಕೆ ಎಷ್ಟು ವ್ಯೂಸ್ ಬರ್ತಾವು, ಎಷ್ಟು ಕಮೆಂಟ್ ಬರ್ತಾವೆ ಅನ್ನೋದು ನೋಡಿ ಮತ್ತೊಂದು ಸಲ ನಿಮಗೆ thanks ಹೇಳ್ತೀನಿ ರೀ. ಅರ್ಥ ಆಯ್ತದಲ್ರಿ ಹೆಂಗೆ ಮಾಡ್ಬೇಕಂಥೇಳಿ. ಟ್ರೈ ಮಾಡಿರಿ ಒಂದೇ ಒಂದು ಸಲ. ನಿಮ್ಗೆ ಏನಾದರೂ ಡೌಟ್ ಬಂತು ಅಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬ್ಯಾಡ್ರಿ. ದಯವಿಟ್ಟು ನಿಮಗೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಫುಲ್ ವಿಡಿಯೋನ ನೋಡಿ, ಫುಲ್ ವಿಡಿಯೋನ ನೋಡಿ ಅಂಥೇಳಿ. ಅರ್ಧಂಬರ್ಧ ವಿಡಿಯೋನ ನೋಡಿ ಕಮೆಂಟ್ ಮಾಡಬ್ಯಾಡ್ರಿ, ಫುಲ್ ವಿಡಿಯೋ ನೋಡಿರಿ. ಇವತ್ತಿನ ರೆಸಿಪಿ ಮುಗಿಸೋಣ ಇಲ್ಲಿಗೆ. Thanks for watching, bye.